ನಮಸ್ಕಾರ ಸ್ನೇಹಿತರೆ, ಕಲಾತ್ಮಕ ಚಿತ್ರಗಳು ಆವಾಗವಾಗ ಬರ್ತಾನೆ ಇರ್ತವೆ. ಅಂತಹ ಚಿತ್ರಗಳು ನಿರ್ಮಾಣ ಹಂತದಲ್ಲಾಗಿರ್ಬೋದು ಅಥವಾ ಬಿಡುಗಡೆಯಾಗಿ ಆಗಿರ್ಬೋದು ಸುದ್ದಿಯನ್ನ ಮಾಡಿರೋದಿಲ್ಲ. ಅಂತಹ ಸಿನಿಮಾಗಳು ಚಿತ್ರೋದ್ಯಮದವರಿಗಾಗಿರ್ಬೋದು ಅಥವಾ ಪ್ರೇಕ್ಷಕರಿಗಾಗಿರ್ಬೋದು ಗೊತ್ತಾಗುವಂಥದ್ದು ಯಾವುದಾದ್ರೂ ಚಿತ್ರೋತ್ಸವದಲ್ಲಿ ಆ ಚಿತ್ರ ಪ್ರಶಸ್ತಿಯನ್ನ ಪಡೆದಾಗ ಮಾತ್ರ. ಅಂತಹ ಒಂದು ಸಾಲಿನಲ್ಲಿ ಇವಾಗ ಇನ್ನೊಂದು ಚಿತ್ರ ಇದೆ. ಅದೇನಂತ ಹೇಳಿದ್ರೆ, ಕನ್ನಡದ ಕಲಾತ್ಮಕ ಚಿತ್ರ ನಿರ್ದೇಶಕರಲ್ಲಿ ಬರಗೂರು ರಾಮಚಂದ್ರಪ್ಪನವರು ಕೂಡ ಪ್ರಮುಖರು. ಬರಗೂರು ರಾಮಚಂದ್ರಪ್ಪನವರು ತಾವೇ ಬರೆದಂತಹ ಕಾದಂಬರಿ ಸ್ವಪ್ನ ಮಂಟಪ, ಈ ಕಾದಂಬರಿಯ ಆಧಾರದಲ್ಲಿ ಅವರು ಚಿತ್ರಕಥೆ ಬರೆದು ಹಾಡನ್ನ ಬರೆದು ನಿರ್ದೇಶನ ಮಾಡಿರುವಂತಹ ಚಿತ್ರ ಸ್ವಪ್ನ ಮಂಟಪ. ವಿಜಯ ರಾಘವೇಂದ್ರ ಅವರು, ರಂಜನಿ ರಾಘವನ್ ಅವರು ಪ್ರಮುಖ ಪಾತ್ರದಲ್ಲಿ ನಟಿಸಿರುವಂತಹ ಈ ಚಿತ್ರ ದೆಹಲಿಯ ಚಿತ್ರೋತ್ಸವ ಹಾಗೇನೆ ಚಿಕಾಗೋ ಅಂತಾರಾಷ್ಟ್ರೀಯ ಚಿತ್ರೋತ್ಸವದಲ್ಲಿ ಆಯ್ಕೆಯಾಗಿದೆ. ಚಿಕಾಗೋ ಅಂತಾರಾಷ್ಟ್ರೀಯ ಚಿತ್ರೋತ್ಸವದಲ್ಲಿ ಈ ಚಿತ್ರ ಸೆಮಿಫೈನಲ್ವರೆಗೂ ತಲುಪಿದೆ. ಇದು ಒಂದು ಪ್ರಶಸ್ತಿ ಅಂತ ಬಂದಾಗ ಇಂತಹ ಚಿತ್ರಗಳು ಪ್ರಶಸ್ತಿ ಹಂತಕ್ಕೆ ಹೋದಾಗ, ಪ್ರಶಸ್ತಿಯನ್ನ ಗೆದ್ದಾಗ ಇಂತಹ ಚಿತ್ರಗಳು ಸುದ್ದಿ ಆಗ್ತವೆ. ಆದ್ರೆ ನಿರ್ಮಾಣ ಆಗುವಾಗ ಆಗಿರ್ಬೋದು, ಚಿತ್ರ ಬಿಡುಗಡೆಯಾಗಿ ಪ್ರೇಕ್ಷಕರ ಮೂಲಕ ಆಗಿರ್ಬೋದು, ಇದು ಸುದ್ದಿನೇ ಆಗೋದಿಲ್ಲ. ಈಗಿನ ಒಂದು ಕಾಲಘಟ್ಟದಲ್ಲಿ ಪ್ರಚಾರ ಮಾಡೋದಕ್ಕೆ ಹಲವಾರು ಅವಕಾಶಗಳು ಇದೆ ಅಂತ ನನ್ನ ಒಂದು ಅನಿಸಿಕೆ. ಯಾಕಂತ ಹೇಳಿದ್ರೆ, ಸಾಮಾಜಿಕ ಜಾಲತಾಣಗಳ ಮೂಲಕ ಜನರಿಗೆ ತಲುಪುವಂತ ಒಂದು ತುಂಬಾನೇ ಉತ್ತಮವಾದಂತಹ ವೇದಿಕೆ ಇದೆ. ಹಾಗಿರುವಾಗ ಇಂತಹ ಚಿತ್ರಗಳು ಕೂಡ ಪ್ರಶಸ್ತಿ ಪುರಸ್ಕಾರಗಳು ಬಂದಾಗ ಮಾತ್ರ ಅಥವಾ ಪ್ರಶಸ್ತಿ ಪುರಸ್ಕಾರಗಳಲ್ಲಿ ಭಾಗಿಯಾದಾಗ ಮಾತ್ರ ಸುದ್ದಿ ಆಗ್ತವೆ ಅನ್ನೋದು ಒಂದು ಚಿತ್ರ ಅಂತ ಅನಿಸ್ತಾ ಇದೆ. ಆ ಕಾರಣ ಹಾಗಾದ್ರೆ ಈ ಚಿತ್ರ ನಿರ್ಮಾಣ ಆದ್ಮೇಲೆ ಪ್ರೇಕ್ಷಕರಿಗೆ ನೋಡೋದಕ್ಕೆ ಸಿಗಬೇಕಿಂತಹ ಚಿತ್ರಗಳು ಕೇವಲ ಪ್ರಶಸ್ತಿ ಪುರಸ್ಕಾರಗಳಿಗೆ ಮಾತ್ರ ಸೀಮಿತ ಆಗದೇನೆ ಸಾಮಾನ್ಯ ಪ್ರೇಕ್ಷಕರಿಗೂ ಇಂತಹ ಒಂದು ಚಿತ್ರಗಳು ವೀಕ್ಷಣೆಗೆ ಸಿಗಬೇಕನ್ನೋದು ನನ್ನ ಒಂದು ಅನಿಸಿಕೆ. ಏನೇ ಆಗಲಿ, ಕಲಾತ್ಮಕ ಚಿತ್ರಗಳು ನಿರ್ದೇಶಕರು ಈಗೀಗ ತುಂಬಾನೇ ಕಮ್ಮಿ ಆಗಿದ್ದಾವೆ. ಯಾಕಂತ ಹೇಳಿದ್ರೆ, ಕಲಾತ್ಮಕ ಚಿತ್ರಗಳನ್ನ ಮಾಡಿ ಆರ್ಥಿಕವಾಗಿ ಹಣನ ವಾಪಸ್ ಪಡೆಯೋದು ತುಂಬಾನೇ ಕಷ್ಟ ಆಗುತ್ತೆ ಅಂತ ಚಿತ್ರೋದ್ಯಮದ ಮಂದಿ ಹೇಳ್ತಾನೆ ಇರ್ತಾರೆ. ಏನೇ ಆಗಲಿ, ಸ್ವಪ್ನ ಮಂಟಪ ಚಿತ್ರಕ್ಕೆ ಶುಭವಾಗಲಿ ಅಂತ ನಮ್ಮ ಕಡೆಯಿಂದ ಶುಭವನ್ನು ಹಾರೈಸ್ತಾ ಇದೀವಿ. ಹಾಗೇನೆ ಈ ಚಿತ್ರ ಬಿಡುಗಡೆಯಾಗಿ ಪ್ರೇಕ್ಷಕರಿಗೂ ಕೂಡ ನೋಡುವಂತಾಗಲಿ ಅಂತ, ಪ್ರೇಕ್ಷಕರಿಗೆ ಒಂದು ನೋಡುವ ಭಾಗ್ಯ ಸಿಗಲಿ ಅಂತ ನಮ್ಮ ಕಡೆಯಿಂದ ಆಶಯ. ಧನ್ಯವಾದಗಳು.